ಪಾಕಿಸ್ತಾನದ ವಿರುದ್ಧ ಮತ್ತೆ ಗುಡುಗಿದ ಮೋದಿ. ಕದನ ವಿರಾಮದ ಬಳಿಕ ಪ್ರಧಾನಿ ಸಿಸಿಎಸ್ ಮೀಟಿಂಗ್. ಭದ್ರತೆ, ಆಪರೇಷನ್ ಸಿಂಧೂರ ಬಗ್ಗೆ ಮಾತುಕತೆ. ಸಂಧಾನಕ್ಕೆ ಭಾರತ ಪಾಕ್ ಒಪ್ಪಿಸಿದ್ದೇ ನಾನು. ಕದನ ವಿರಾಮದಲ್ಲಿ ಮತ್ತೆ ಟ್ರಂಪ್ ಪಾಲಿಟಿಕ್ಸ್. ವಿದೇಶಿ ಶಕ್ತಿಗಳ ಮಧ್ಯಸ್ಥಿಕೆ ಇಲ್ಲ ಎಂದ ಭಾರತ. ವಿದೇಶಾಂಗ ಸಚಿವ ಜೈಶಂಕರ್ಗೆ ಹೆಚ್ಚಿನ ಭದ್ರತೆ. ಆಪರೇಷನ್ ಸಿಂಧೂರ ಬಳಿಕ ಬೆದರಿಕೆ ಹಿನ್ನೆಲೆ ಕ್ರಮ. Bullet proof car, C R P F commando ನಿಯೋಜನೆ. ಕದನ ವಿರಾಮದ ಬಳಿಕ ಸಹಜ ಸ್ಥಿತಿಗೆ ಕಾಶ್ಮೀರ, ಪಂಜಾಬ್ ಗಡಿ ಪ್ರದೇಶಗಳಲ್ಲೂ ಎಂದಿನಂತೆ ಜನಜೀವನ. ಮುನ್ನೆಚ್ಚರಿಕೆ ಕ್ರಮವಾಗಿ ಭದ್ರತಾ ಪಡೆ ನಿಯೋಜನೆ. ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ವರುಣನ ಆರ್ಭಟ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಇಪ್ಪತ್ತೇಳಕ್ಕೂ ಹೆಚ್ಚು ಮರಗಳು ಧರಶಾಯಿ. ಇನ್ನು ಮೂರು ದಿನ ಭಾರೀ ಮಳೆ ಮುನ್ಸೂಚನೆ.